ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲ್ ಆದ ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ, ಮತ್ತು ಬೇಗ ಕ್ವಿಕ್ಕಾಗುತ್ತೆ. ಚಪಾತಿ, ದೋಸೆ, ರೊಟ್ಟಿ, ಪರೋಟ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ. ನೋಡಿ, ನಾನು ಹಾಫ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಕೆ ಜಿ ಇದೆ, ಇದರಲ್ಲಿ ಕಡಿಮೆ ಮಾಡ್ತೀನಿ, ಹಾಫ್ ಕೆ ಜಿ ಬೇರೆ ಮಾಡ್ತೀನಿ. ಹಾಫ್ ಕೆ ಜಿ ಮಾತ್ರ ಚಿಕನ್ ಹಾಕೋದು. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನೊಂದು ಹತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜೀರಿಗೆ ಅರ್ಧ ಸ್ಪೂನ್, ಬೆಳ್ಳುಳ್ಳಿ ಒಂದು ಮುಷ್ಟಿ ಬೆಳ್ಳುಳ್ಳಿ ಹಾಕ್ಕೊಬೇಕು. ಶುಂಠಿ ಮಾತ್ರ ಒಂದು ಅರ್ಧ ಇಷ್ಟುದ ಹಾಕಿದರೆ ಸಾಕು, ಒಂದು ಅರ್ಧ ಇಂಚು. ಈರುಳ್ಳಿ ಒಂದು, ಟೊಮೊಟೊ ಒಂದು ಮೂರು ಹಾಕ್ಕೊಳ್ತೀನಿ. ಯಾಕೆಂದರೆ ಗ್ರೇವಿ ಬೇಕಲ್ಲ, ನಾನು ಚ ರೊಟ್ಟಿ ಮಾಡ್ತಿರೋದ್ರಿಂದ ಗ್ರೇವಿ ಬೇಕಾಗಿರೋದಕ್ಕೆ ನಾನು ಮೂರು ಟೊಮೊಟೊ ಹಾಕ್ಕೊಂಡು ಇಷ್ಟನ್ನೇ ರುಬ್ಕೊ ಬರ್ತೀನಿ. ನಾನು ನೀರು ಹಾಕ್ಕೊಂಡಿಲ್ಲ ನೋಡಿ, ದದ್ದದಕ್ಲು ರುಬ್ಕೋಬೇಕು ಈ ಥರ. ಹಂಗೆ ಕುಟ್ಟಾಕಿದ್ರೂ ಚೆನ್ನಾಗಿರುತ್ತೆ. ಒಂದು ಕಳ್ಳೊಳ್ಳಿದ್ರೆ ಕುಟ್ಟಾಕಿರ್ ಸಾಕು. ನೋಡಿ, ಬ್ಯಾಚುಲರ್ಸ್ಗೆಲ್ಲ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ, ಏನು ಮಿಕ್ಸಿ ಇಲ್ಲ ಅಂದ್ರೂ. ನೋಡಿ, ಇದೇ ಥರ ದದ್ದದಕ್ಲು ಇರಬೇಕು, ಆಗಲೇ ಟೇಸ್ಟ್ ಬರೋದು. ನಾನು ಹೇಳ್ದಂಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಚಿಕನ್ ಹಾಕ್ಕೋಬೇಕು ಆಯಿಲ್ಗೆನೆ. ಇವಾಗ ಅರಿಶಿನ ಪುಡಿ ಹಾಕೊಳ್ಳೋಣ, ಉಪ್ಪು, ಅರಿಶಿನ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಒಂದು ಹತ್ತು ನಿಮಿಷದಲ್ಲೇ ಮಾಡ್ಬೋದು. ಉಪ್ಪು ಹಾಕೊಳ್ಳಿ. ಉಪ್ಪು ಈ ಎಣ್ಣೆ ಒಳಗಡೆನೆ ನಾನು ಯಾಕೆ ಹಾಕ್ತೀನಿ ಅಂದರೆ ನಿಮಗೇನೆ ಗೊತ್ತಾಗುತ್ತೆ ಅದ್ರ ಫ್ಲೇವರ್ ಹೆಂಗೆ ಬರ್ತಾ ಇರುತ್ತೆ ಅಂದರೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಚಿಕನ್ನು ಅನಿಸುತ್ತೆ ಆವಾಗ. ಎಣ್ಣೆ ಮತ್ತು ಅರಿಶಿನ ಮತ್ತು ಉಪ್ಪು ಇಷ್ಟರಲ್ಲಿ ಚಿಕನ್ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋದು ಅಂದರೆ ಒಂದು ಐದು ನಿಮಿಷ ಅಷ್ಟೇ. ಆಮೇಲೆ ರುಬ್ಬಿರೋದು ಮಸಾಲೆ ಹಾಕೊಳ್ಳೋಣ ಅಷ್ಟೇ. ದಿಢೀರ್ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಈ ಥರ ಈ ಥರ ನೊರೆ ಥರ ಬರಬೇಕು, ಆವಾಗಲೇ ಚಿಕನ್ನು ಜ್ಯೂಸಿ ಥರ ಬರುತ್ತೆ ಅಂತ ಅರ್ಥ. ನೋಡಿ, ಈಗ ರುಬ್ಬಿರೋ ಮಸಾಲೆ ಹಾಕೊಳ್ತಾ ಇದ್ದೀನಿ. ನಾನು ನೀರೇ ಹಾಕಿರಲಿಲ್ಲ, ಟೊಮೊಟೊ ನೀರಲ್ಲೇ ಹಾಕಿದ್ದೀನಿ. ಈಗ ನಮಗೆ ಗ್ರೇವಿ ಎಷ್ಟು ಬೇಕಷ್ಟು ನೋಡಿ ನೀರು ಹಾಕೊಳ್ಳೋಣಂತೆ. ನೋಡಿ, ನೀರು ಎಷ್ಟು ಬೇಕಷ್ಟು ಹಾಕೊಳ್ಳಿ. ನಾನು ಇಷ್ಟು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಸಾಂಬಾರು ಸೊಪ್ಪು ಬೇಕು, ಅದು ಬೇಕು, ಇದು ಬೇಕು, ಏನೂ ಅವಶ್ಯಕತೆ ಇಲ್ಲ. ಸಾಂಬಾರು ಸೊಪ್ಪು ಇಲ್ದಲೇನೂ ಮಾಡ್ಬೋದು. ನಾನ್ ವೆಜ್ಜಿಗೆ ಹಾಕ್ಲೇಬೇಕು ಅಂತ ಕೆಲವ್ರು ಅಂತಾರೆ, ಅದಿಲ್ದಲೇ ನಾನು ಹೇಳ್ದಂಗೆ ಮಾಡಿ ನೋಡಿ ಯಾಕೆ ಚೆನ್ನಾಗಿರಲ್ಲ ಅಂತ ಹೇಳ್ತೀರ ಆವಾಗಲೇ. ಇದಕ್ಕೆ ಒಂದು ಸ್ಪೂನ್ ಸಾಂಬಾರು ಪುಡಿ ಅರ್ಧ ಬೆಂದ ಮೇಲೆ ಹಾಕೊಳ್ಳೋಣ. ಈಗ ಚೆನ್ನಾಗಿ ಬೇಯಲಿ. ಐದು ನಿಮಿಷ ಬೇಯಿಸಿದ್ದೀನಿ ನಾನು. ಒಂದೇ ಸಲ ತಿರುವಿರೋದು, ಮತ್ತೆ ತಿರುವಿರಲಿಲ್ಲ. ನೋಡಿ, ಚೆನ್ನಾಗಿ ಬೆಂದಿದೆ ಇವಾಗ. ಏನು ಚಕ್ಕೆ ಲವಂಗ ಏನೂ ಇಲ್ಲ. ಒಂದು ಸ್ಪೂನ್ ಅಚ್ಚ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ. ಈಗ ಉಪ್ಪು ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ. ಈಗ ಮೊದಲೇ ಹಾಕಿರ್ತೀವಿ, ಈಗ ನೋಡಿ ನನಗೆ ಕರೆಕ್ಟಾಗಿದೆ, ಸಾಕು ನಮಗೆ. ನೋಡಿ, ದಿಢೀರ್ ಚಿಕನ್ ಗ್ರೇವಿ, ಚಕ್ಕೆ ಲವಂಗ ಇಲ್ಲ, ಗರಂ ಮಸಾಲೆ ಇಲ್ಲ, ಏನೂ ಇಲ್ಲ. ಮಸಾಲೆ ಇಲ್ದಲೇ ಮಾಡ್ಕೊಳ್ಳೋ ಅಂಥದ್ದು ಚಿಕನ್ ಗ್ರೇವಿ ಇದು. ತುಂಬ ಚೆನ್ನಾಗಿರುತ್ತೆ. ಮೆಣಸು ಮತ್ತು ಜೀರಿಗೆ ಬಿಟ್ಟರೆ ಇನ್ನೇನು ಹಾಕಿಲ್ಲ ನಾನು.
ನೋಡಿ, ದಿಢೀರ್ chicken gravy. Thank you friends.